Vajraksha News, ಇದು ಸತ್ಯದ ಬೆಳಕು. ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ಪಟ್ಟಣದಲ್ಲಿ ಮುನ್ನೂರ ತೊಂಬತ್ತಾರನೇ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ಪಟ್ಟಣದಲ್ಲಿ ಶ್ರೀ ಧರ್ಮಗಿರಿ ಬಾರಾಮಹಲ್ ಮಠದಲ್ಲಿ ಮರಾಠ ಸಮಾಜ ಸೇರಿದಂತೆ ಸರ್ವಧರ್ಮೀಯರು ಒಳಗೊಂಡಂತೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಜಯಂತ್ಯೋತ್ಸವವನ್ನ ಮರಾಠ ಸಮಾಜದ ಅಧ್ಯಕ್ಷರಾದ ಶ್ರೀ ಅಣ್ಣಪ್ಪ ಸಾಳುಂಕೆ ನೇತೃತ್ವ ವಹಿಸಿದರು. ಬೆಳಗ್ಗೆ ಬಾಲ ಶಿವಾಜಿಯ ತೊಟ್ಟಿಲು ಕಾರ್ಯಕ್ರಮ ಶ್ರೀ ಧರ್ಮಗಿರಿ ಬಾರಾಮಹಲ್ ಮಠದಲ್ಲಿ ಜರುಗಿತು. ನಂತರ ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೆಯಿತು. ಸಂಜೆ ನಾಲ್ಕು ಗಂಟೆಯಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಕಲಾ ತಂಡಗಳ ಮುಖಾಂತರ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತಾರನೇ ಜಯಂತ್ಯೋತ್ಸವವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಶಾಸಕರಾದ ಶ್ರೀ ಬಿ ಎಚ್ ಬನ್ನಿಕೂಡ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ರವೀಂದ್ರ ಮುದಿಯಪ್ಪನವರ್, ಕ್ಷತ್ರಿಯ ಮರಾಠ ಸಮಾಜದ ತಾಲೂಕಾಧ್ಯಕ್ಷರಾದ ಶ್ರೀ ನಾರಾಯಣಪ್ಪ ಪವಾರ್, ರಟ್ಟಿಹಳ್ಳಿ ಮರಾಠ ಸಮಾಜದ ಅಧ್ಯಕ್ಷರಾದ ಶ್ರೀ ಅಣ್ಣಪ್ಪ ಸಾಳುಂಕೆ ಶಿವಾಜಿ ಭವ್ಯ ಮೆರವಣಿಗೆಗೆ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಭೈರಪ್ಪನವರ್, ಸಂತೋಷ್ ಪವಾರ್, ಕೃಷ್ಣಪ್ಪ ಬಾಜಿರಾಯರ್, ಪ್ರಶಾಂತ್ ಬಾಜಿರಾಯರ್, ಮನೋಜ್ ಗುಣಪ್ಪನವರ್, ಮಂಜು ಅಸ್ವಾಲಿ, ಯಲ್ಲಪ್ಪ ಜಾಧವ್ ಸೇರಿದಂತೆ ಕ್ಷತ್ರಿಯ ಮರಾಠ ಸಮಾಜದ ಬಾಂಧವರು ಸೇರಿದಂತೆ ಸರ್ವಧರ್ಮೀಯರು ಸೇರಿ ಮುನ್ನೂರ ತೊಂಬತ್ತಾರನೇ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. Vajraksha news report, Kalandar Eladahalli, Haveri.
ಈತ ಬಾ ಅಂಗಡಿಯಾರ, ಈತ ಬರ್ರಿ, ಈತ ಮಗ್ಲಿ ಬರ್ರಿ ಮುಂದೆ, ಈತ ಈತ ಬಾ ಮುಂದ. ಹಂಗಲ್ಲ.
Vajraksha News, ಇದು ಸತ್ಯದ ಬೆಳಕು.